ನಿನ್ನೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂತ ದುರ್ಘಟನೆ ಇದೆ. ಈ ದುರ್ಘಟನೆಯಲ್ಲಿ ಸರ್ಕಾರದ ಬೇಜವಾಬ್ದಾರಿಯಿಂದ ಸುಮಾರು 11ಕ್ಕೂ ಹೆಚ್ಚಿನ ಕ್ರೀಡಾ ಪ್ರೇಮಿಗಳು ದುರ್ಮರಣವನ್ನ ಹೊಂದಿರತಕ್ಕಂಥದ್ದು ಇಡೀ ದೇಶದಲ್ಲಿ ಇದು ಒಂದು ಕಹಿಯಾದ ಘಟನೆ. ಕ್ರೀಡಾಭಿಮಾನಿಗಳು ಕೋಟ್ಯಾಂತರ ಜನ ಇರತಕ್ಕಂಥ ಸಂದರ್ಭದಲ್ಲಿ 18 ವರ್ಷಗಳ ನಂತರ RCB final ಅಲ್ಲಿ ಕಪ್ ಗೆದ್ದ ನಂತರ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರದ ವೈಫಲ್ಯ ಮತ್ತೆ ಅವರದ ಪ್ರಚಾರದ ಗೀಳಿಟ್ಕೊಂಡು ಇಡೀ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಅವರ ಕುಟುಂಬ ಸದಸ್ಯರನ್ನ ಮೆಚ್ಚಿಸೋದಕ್ಕೋಸ್ಕರ ಏನು ಕ್ರೀಡಾ ಪ್ರೇಮಿಗಳಿದ್ದಾರೆ ಇವ್ರನ್ನ ಕರೆದು ತಕ್ಷಣನೇ ನಾನು ಸನ್ಮಾನ ಮಾಡೋಂಥ ಕೆಲಸ ಮಾಡಿದ್ರೆ ನಾವು ಅದು ಓಟಾಗಿ ಪರಿವರ್ತನೆ ಆಗುತ್ತೆ ಅಂತ ಹೇಳಿ ಪೊಲೀಸ್ ಇಲಾಖೆ ನಮ್ಮ ಕೈನಲ್ಲಿ ಎರಡೆರಡು ಕಾರ್ಯಕ್ರಮ ಮಾಡೋದ್ರಿಂದ ನಾವು ಬಂದೋಬಸ್ತ್ ಕೊಡಕ್ ಆಗಲ್ಲ ಅಂತ ಹೇಳಿ ಅವ್ರ ವೈಫಲ್ಯವನ್ನ ತೋಡ್ಕೊಂಡಂತ ಸಂದರ್ಭದಲ್ಲೂ ಈ ಕಾಂಗ್ರೆಸ್ ಸರ್ಕಾರದ ಸಚಿವರು ಮತ್ತೆ ಮುಖ್ಯಮಂತ್ರಿಗಳು ಅವ್ರ ಮೊಮ್ಮಕ್ಕಳನ್ನ ಇವ್ರನ್ನೆಲ್ಲ ಮೆಚ್ಚೋದಕ್ಕೋಸ್ಕರ ವಿಧಾನಸೌಧಕ್ಕೆ ಕರೆದು ಅಲ್ಲಿ ಯಾವುದೇ ರೀತಿಯಾದಂತ ಬಂದೋಬಸ್ತ್ ಇಲ್ಲದೆ ಲಕ್ಷಾಂತರ ಜನ ಸೇರಿದಂತ ಸಂದರ್ಭದಲ್ಲಿ ಈ ದುರ್ಘಟನೆ ನಡೆದಿರ್ತಕ್ಕಂಥದ್ದು. ಸಿಎಂ ಸಿದ್ದರಾಮಯ್ಯನವರು ವಿಧಾನಸೌಧದ ಒಳಗಡೆ ಮಾತ್ರ ಸಿಎಂ ಅಂತ ತಿಳ್ಕೊಂಡಿದ್ರಿ, ವಿಧಾನಸೌಧದ ಒಳಗಡೆನೂ ಫೈಲೂರ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಈಗ ನಿನ್ನೆ ಈ ಘಟನೆ ನಡೆದಂತ ಒಂದು ಉದಾಹರಣೆ ಆಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಸುಮಾರು 38,000 ಕ್ರೀಡಾಭಿಮಾನಿಗಳು ಸೇರೋದಕ್ಕೆ ಜಾಗ ಇದ್ರೇನು ಸುಮಾರು 2 ಲಕ್ಷಕ್ಕೂ ಹೆಚ್ಚಿಗೆ ಕ್ರೀಡಾಭಿಮಾನಿಗಳು ಬಂದಿದ್ರಿಂದ ಇವತ್ತು ಇದ್ರ ಹೊಣೆ ಯಾರು ಹೊರ್ತಾ ಇದ್ದಾರೆ? ಬಿಜೆಪಿಯವರು, JDS ಅವರು ಇದ್ರ ವಿರುದ್ಧವಾಗಿ ಮಾತಾಡ್ತಾರೆ ಅಂತ ತಿಳ್ಕೊಂತಾರೆ. ಇವತ್ತು 11 ಜನ ಮುಗ್ಧ ಜೀವಗಳನ್ನ ಕಳ್ಕೊಂಡಂತ ಅವ್ರ ಕುಟುಂಬದವರು, ಅವ್ರ ನೋವನ್ನ ಬರ್ಸಂತವ್ರು ಯಾರು? ಇವ್ರು 10-10 ಲಕ್ಷ ಹಣ ಕೊಟ್ಬಿಟ್ರೆ ಸಹನಾ ಮತ್ತೆ ಹುಟ್ಟಿ ಬಂದ್ಬಿಡ್ತಾಳ? ತಂದೆ ತಾಯಿ ಇಬ್ರು ಟೀಚರ್ಸ್, ಆ ಮಕ್ಕಳು ಚೆನ್ನಾಗಿ ಓದಿ ಒಂದು ಇಂಜಿನಿಯರ್ ಬಾಷ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತ ವಿದ್ಯಾರ್ಥಿ ಅಲ್ಲಿ ಹೋದಂತ ಸಂದರ್ಭದಲ್ಲಿ ಈ ಘಟನೆ ಏನ್ ನಡೆದಿದೆ, ಇದಕ್ಕೆ ನೇರ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಮತ್ತೆ ಉಪಮುಖ್ಯಮಂತ್ರಿ, ಅದಕ್ಕೆ ಸಂಬಂಧಪಟ್ಟಂತ ಸಚಿವರೇ ನೇರ ಹೊಣೆ. ಹೈದರಾಬಾದ್ ಅಲ್ಲು ಅರ್ಜುನ್ ಅವರು ಯಾವುದೋ ಒಂದು ಫಿಲಂ ರಿಲೀಸ್ ಆದಂತ ಸಂದರ್ಭದಲ್ಲಿ ಅಲ್ಲಿ ಕಾಲ್ ತುಳಿತಕ್ಕೆ ದುರ್ಮರಣ ಹೊಂದಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಅಲ್ಲು ಅರ್ಜುನ್ ಅವ್ರನ್ನ ಅವ್ರ ಮೇಲೆ ಕೇಸ್ ಬುಕ್ ಮಾಡಿ ಹೋಗಿ ಅರೆಸ್ಟ್ ಮಾಡಿ ಒಳಗಡೆ ಹಾಕಿದ್ರು. ಅದಕ್ಕೋಸ್ಕರ ಇವತ್ತೇನು ನಿನ್ನೆ ಬಿ ವಿಜೇಂದ್ರಣ್ಣವರು ಮತ್ತೆ ಅಶೋಕ್ ಅಣ್ಣವರು, ನಮ್ಮ ಕುಮಾರಣ್ಣವರು ಏನು ಆಗ್ರಹ ಮಾಡಿದ್ದಾರೆ, ಇದಕ್ಕೆ ಹೊಣೆ ಯಾರು? ಈ ಕಾರ್ಯಕ್ರಮಗಳನ್ನ ಆ ಬಿಸಿಯಲ್ಲಿ ಒಂದು 2 ದಿನ ತಡ ಮಾಡಿ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಅಭಿಮಾನಿಗಳನ್ನ ಕರೆದು ಒಳ್ಳೆ ಜಾಗನ ನೋಡಿ ಪ್ಯಾಲೇಸ್ ಗ್ರೌಂಡ್ ಇನ್ನೊಂದು ಮತ್ತೊಂದು ಜಾಗದಲ್ಲಿ ಇದನ್ನ ಆಯೋಜನೆ ಮಾಡಿ ಅದಕ್ಕೆ ಪೂರ್ವ ಸಿದ್ಧತೆಗಳನ್ನ ಮಾಡ್ಕೊಂಡು ಸರಿಯಾದಂತ ಪೊಲೀಸ್ ವ್ಯವಸ್ಥೆ ಎಲ್ಲ ಮಾಡಿ ಟಿಕೆಟ್ಗಳನ್ನ ಕೊಟ್ಟು ಈ ಸನ್ಮಾನ ಕಾರ್ಯಕ್ರಮ ನಂಬ್ಕೊಂಡಿದ್ರೆ ಈ ದುರ್ಘಟನೆ ನಡೀತಾ ಇರಲಿಲ್ಲ. ಇವತ್ತೇನು ಈ ದುರ್ಘಟನೆ ನಡೆದಿದೆ, ಇದಕ್ಕೆ ಅಲ್ಲು ಅರ್ಜುನ್ ಅವ್ರನ್ನ ಯಾವ ರೀತಿ ಅರೆಸ್ಟ್ ಮಾಡಿದ್ರೋ ಜುಡಿಷಿಯಲ್ ಎನ್ಕ್ವೈರಿ ಕೊಟ್ಟಿರ್ತಕ್ಕಂಥ ಇವರು ಎಲ್ಲ ಅವ್ರದೇ ಕೈಗೊಂಬೆಗಳಾಗಿರ್ತಾರೆ. ನಾಗಮೋಹನ್ ದಾಸ್ ಅವರು ಯಾವ ರೀತಿ ಜಡ್ಜ್ಗಳನ್ನ ಅವ್ರನ್ನೆಲ್ಲ ಯಾವ ರೀತಿ ಆಟ ಆಡಿಸ್ತಾರೆ ಏನು ಎತ್ತ ಅಂತ ಹೇಳ್ಬಿಟ್ಟು ಹೇಳಿ ಕಾನೂನು ಸಲಹೆಗಾರರು ಅವರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಜುಡಿಷಿಯಲ್ ಎನ್ಕ್ವೈರಿ ಬಗ್ಗೆ ನಮ್ಗೆ ನಂಬಿಕೆ ಇಲ್ಲ. ಇದನ್ನ ಉನ್ನತ ಮಟ್ಟದ ತನಿಖೆಗೆ ಕೊಡ್ಲೇಬೇಕು. ಮತ್ತೆ ಇದಕ್ಕೆ ನೇರ ಹೊಣೆ ಮುಖ್ಯಮಂತ್ರಿಗಳು ಮತ್ತೆ ಅವ್ರ ಸರ್ಕಾರದ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಸಚಿವರು ಅವರ ಕುಟುಂಬದವ್ರನ್ನ ಮೆಚ್ಚೋದಕ್ಕೋಸ್ಕರ ಇವತ್ತು ನಮ್ಮ ಕ್ರೀಡಾ ಅಭಿಮಾನಿಗಳು ಇವತ್ತು 11 ಜನ ದುರ್ಮರಣಕ್ಕೆ ಏನು ಈಡಾಗಿದ್ದಾರೆ. ಇದಕ್ಕೆ ಕಾರಣ ಅವರೇ ಆಗಿರೋದ್ರಿಂದ ಮುಖ್ಯಮಂತ್ರಿನೂ ಅರೆಸ್ಟ್ ಮಾಡ್ಬೇಕು, ಅವ್ರ ಸಂಬಂಧಪಟ್ಟಂತ ಸಚಿವರನ್ನು ಅರೆಸ್ಟ್ ಮಾಡ್ಬೇಕು. ಇವತ್ತು ಕ್ರಿಕೆಟ್ ಮಂಡಳಿ ಈ ತರ ಮಾಡ್ತು ಆ ತರ ಮಾಡ್ತು ಫ್ರೀ ಅಂತ ಹೇಳಿ ಘೋಷಣೆ ಮಾಡ್ತಂದ್ರೆ ಸರ್ಕಾರ ಏನ್ರಿ ಮಾಡ್ತಾ ಇದ್ರಿ? ನೀವು ಮಣ್ ತಿಂತಾ ಇದ್ರ ಅಂದ್ರೆ ನಿಮ್ ಕೈನಲ್ಲಿ ಈ ಕ್ರಿಕೆಟ್ ಮಂಡಳಿನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ನಿಮ್ಗಿಲ್ವಾ? ರೀ ಟಿಕೆಟ್ ಕೊಟ್ರೇನೆ 50-60 ಸಾವಿರ ಜನ ಬಂದು ಅದ್ರಲ್ಲಿ 20,000 ಜನ ಟಿಕೆಟ್ ಇಲ್ಲದೆ ವಾಪಸ್ ಹೋಗ್ತಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ 2 ಲಕ್ಷ ಜನ ಬರ್ತಾ ಇದಾರೆ, ನೀವು ಫ್ರೀ ಅಂತ ಹೇಳಿದ್ರೆ ಅದನ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳಿ ಮಾಧ್ಯಮಗಳನ್ನೆಲ್ಲ ಕರೆದು ತಕ್ಷಣನೇ ಆ ಮಂಡಳಿಯವ್ರಿಗೆ ಹೇಳಿ ನೀವು ಅನೌನ್ಸ್ ಮಾಡಿದ್ರೆ ಯಾರು ಬರ್ತಾ ಇರಲಿಲ್ಲ. ನೀವು ಫ್ರೀ ಅಂದ ತಕ್ಷಣನೇ ಮನೆಗಳಲ್ಲಿ ಇರ್ತಕ್ಕಂಥ ಒಬ್ರು ನೋಡಕ್ ಹೋದವರು 10 ಜನ ಬರ್ತಾರೆ. ಅದನ್ನ ನಿಮ್ ಕೈನಲ್ಲಿ ಕಂಟ್ರೋಲ್ ಮಾಡಕ್ ಕೆಪಾಸಿಟಿ ಇಲ್ಲ ಅಂದ್ರೆ ಏನಕ್ಕೆ ನೀವು ವಿಧಾನಸೌಧ ಹತ್ರ ಮತ್ತೆ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಎರಡ್ ಹತ್ರನು ನೀವು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ರಿ? ಅದಕ್ಕೋಸ್ಕರ ಕೂಡಲೇ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಬೇಕು. ರಾಜೀನಾಮೆ ಕೊಟ್ಟು ಈ ತನಿಖೆಗೆ ಅನುಕೂಲ ಆಗಂತ ರೀತಿಯಲ್ಲಿ ಸಹಕರಿಸಬೇಕು ಅಂತ ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.